ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ಮರಳಿನ ಮೆಟ್ಟಿಲುಗಳನ್ನು. ಮೆಟ್ಟಿಲುಗಳ ಮೇಲೆ ಮರಳು ತುಂಬಿಕೊಂಡಿದೆ. ಇದು ಬರ್ತಾನೆ ಇರುತ್ತೆ ವರ್ಷ ಪೂರ್ತಿ. ನಿಮಗೆ ಈಗ ಗೊತ್ತಾಗಿರುತ್ತೆ ಇದು ಎಲ್ಲಿ ಅಂಥೇಳಿ. ತಲಕಾಡು, ಮರಳುಗಾಡು ತಲಕಾಡು. ತಲಕಾಡು ಮರಳಾಗಲಿ, ಮಾನಂಗಿ ಮಡುವಾಗಲಿ, ಹಾಗೆಯೇ ಮೈಸೂರು ರಾಜರಿಗೆ ಮಕ್ಕಳಿಲ್ಲದೆ ಹೋಗಲಿ ಅಂಥೇಳಿ ಅಲ್ಮೇಲಮ್ಮ ಶಾಪ ಕೊಟ್ಟದ್ದರಿಂದ ತಲಕಾಡು ಹೀಗೆ ಮರಳುಗಾಡಾಗಿದೆ ಅಂಥೇಳಿ ಇತಿಹಾಸ ಹೇಳುತ್ತೆ. ಮಾತಾಡು ಮಾತಾಡು ಲಿಂಗವೇ, ನೀ ಮಾತಾಡ ಒಲ್ಲೆ ಯಾಕೋ ಲಿಂಗವೇ. ಮಾತಾಡು ಮಾತಾಡು ಲಿಂಗವೇ, ನೀ ಮಾತಾಡ ಒಲ್ಲೆ ಯಾಕೋ ಲಿಂಗವೇ. ದೂರ ದೇಶದಿಂದ ಜಾತ್ರೆಗೆ ನಾ ಬಂದೆ, ಮಾತಾಡು ಮಹಾಕೋಟಿ ಲಿಂಗವೇ. ದೂರ ದೇಶದಿಂದ ಜಾತ್ರೆಗೆ ನಾ ಬಂದೆ, ಮಾತಾಡು ಮಹಾಕೋಟಿ ಲಿಂಗವೇ. ಎಷ್ಟು ಸೊಗಸಾಗಿ ನಮ್ಮ ಜನಪದರು ಕಟ್ಟಿದ್ದಾರೆ ನೋಡಿ ಈ ಹಾಡನ್ನು. ಚಿಕ್ಕಂದಿನಲ್ಲಿ ಹಾಡಿದ ನೆನಪು ಈ ಹಾಡು.
ದೇವಸ್ಥಾನ ಪೂರ್ತಿ
ನೀವು ಹುಷಾರು, ಮೊಬೈಲ್ ಬಿಟ್ಟ.
ಮುಳುಗಡೆ. ಹ್ಞೂ, ಅರ್ಧ ದೇವಸ್ಥಾನ ಮುಳುಗಡೆ ಥರ ಆಗ್ತಾ ಇತ್ತು ಮೊದಲು. ನಾವು ಇವಾಗ ಸುಮಾರು ಇಪ್ಪತ್ತು ಮೂ ಇಪ್ಪತ್ತೈದು ವರ್ಷಗಳ ಹಿಂದೆ ಬಂದಾಗ. ಇವಾಗ ಸದಾ ಇದು ಓಪನ್ ಇರುತ್ತೆ. ಅವಾಗೆಲ್ಲ ಸಿಮೆಂಟ್ ಎಲ್ಲ ಹಾಕ್ತಿರ್ಲಿಲ್ಲ, ಮರಳುತ್ತಾ ಮರಳಿತ್ತು ಅಲ್ಲಿವರೆಗೂ. ಇವಾಗ ಮಾಡಿದ್ದಾರೆ.
ಇದೇ ಶ್ರೀ ಪಾತಾಳೇಶ್ವರ ಸ್ವಾಮಿಯ ಒಂದು ಸನ್ನಿಧಿ. ಈಗ ಪ್ರತಿದಿನವೂ ಪೂಜೆ ನಡೆಯುತ್ತೆ. ಹಿಂದೆ ಸುಮಾರು ಇಪ್ಪತ್ತಿಪ್ಪತ್ತೈದು ವರ್ಷಗಳ ಹಿಂದೆ ಕಾರ್ತೀಕ ಸೋಮವಾರಗಳಲ್ಲಿ ಮಾತ್ರ ಪಂಚಲಿಂಗ ದರ್ಶನ ಆಗ್ತಾ ಇತ್ತು. ಪ್ರತಿದಿನ ನಾವೀಗ ದರ್ಶನವನ್ನು ಮಾಡಬಹುದು. ಪಾತಾಳೇಶ್ವರ ಸ್ವಾಮಿಯ ಒಂದು ಸುತ್ತಲಿನ ನೋಟ.
ಗೋಪುರ ನೆಲಭಾಗಕ್ಕೆ ಸಮನಾಗಿ ಕಾಣುತ್ತೆ ನೋಡಿ, ನೀವು ಈ ಚಿತ್ರದಲ್ಲಿ ನೋಡ್ತಾ ಇದ್ದೀರಿ. ನೆಲದ ಭಾಗಕ್ಕೆ ಸರಿಯಾಗಿ ಅದು ಗೋಪುರ ಇದೆ. ಅಂದರೆ ಎಷ್ಟು ಆಳದಲ್ಲಿ ಈ ದೇವರು ಇದ್ದೆ ಅಂತ ಹೇಳ್ಬಿಟ್ಟು ನೀವು ನೋಡಬಹುದು. ಪಾತಾಳೇಶ್ವರ ಸ್ವಾಮಿ. ಇಲ್ಲಿಂದ ಮುಂದೆ ನಾವು ಮರಳೇಶ್ವರನನ್ನು ದರ್ಶನ ಮಾಡ್ತೇವೆ. Omnamhshivai.
ಚಿಲ್ಲರೆ.